Hi hello guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಗಾಯ್ಸ್, ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾಳೆ ಬಂದು ಬುಧವಾರ ಮೌನಿ ಅಮಾವಾಸ್ಯೆ ಬಂದಿದೆ ಅಲ್ವಾ? ಸೊ ನೀವು ನಾಳೆ ಅಂದರೆ ನಾನು ಹೇಳುವಂಥ ಈ ಒಂದು ಚಿಕ್ಕ ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಯಾವುದೇ ಒಂದು ಬಿಸ್ನೆಸ್ ಮಾಡ್ತಾ ಇರಬಹುದು, ಈಗ ವ್ಯಾಪಾರ ಮಾಡ್ತಾ ಇರ್ತೀರಾ, ಒಂದು ತರಕಾರಿ ವ್ಯಾಪಾರ ಆಗಿರಬಹುದು, ಇಲ್ಲ ಅಂತಂದರೆ ಒಂದು ಶಾಪ್ ಅನ್ನೋದು ಇಟ್ಕೊಂಡಿರ್ತೀರಾ, ಇಲ್ಲ ಅಂತಂದರೆ ಏನಾದರೂ ಒಂದು ಬಟ್ಟೆ ಅಂಗಡಿ ಇಟ್ಕೊಂಡಿರ್ತೀರಾ, ಏನಾದರೂ ಒಂದು ಇಟ್ಕೊಂಡಿರ್ತೀರಾ ಅಲ್ವಾ? ಅಂದರೆ ಏನಾದರೂ ಒಂದು ವ್ಯಾಪಾರನ ಮಾಡ್ತಾ ಇರ್ತೀರಾ. ಹಾಗೆಯೇ ಇಲ್ಲ ಅಂತಂದರೆ ಡ್ರೈವಿಂಗ್ ಮಾಡ್ತಾ ಇರ್ಬೋದು, ಕ್ಯಾಬ್ ಡ್ರೈವರ್ ಆಗಿರಬಹುದು, ಇಲ್ಲ ಆಟೋ ಓಡಿಸ್ತಾ ಇರ್ತೀರಾ, ಇಲ್ಲ ಬಸ್ ಓಡಿಸ್ತಾ ಇರ್ತೀರಾ, ಈ ಥರ ಎಲ್ಲ ಏನೋ ಒಂದು ಬಿಸ್ನೆಸ್ನ ಮಾಡ್ತಾ ಇರ್ತೀರಾ, ಹಾಗೆಯೇ ವ್ಯಾಪಾರ ಕೂಡ ಮಾಡ್ತಾ ಇರ್ತೀರಾ ಅಲ್ವಾ? ಇವರು ಅಂತಂದರೆ ಈ ರೀತಿ ಬಿಸ್ನೆಸ್ ಮಾಡೋರಿಗೆ ಹಾಗೆಯೇ ವ್ಯಾಪಾರ ಮಾಡೋರಿಗೆಲ್ಲ ನಾನಿವತ್ತು ಒಂದು ಚಿಕ್ಕ ತಂತ್ರದ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ ಆಯಿತಾ? ಈ ರೀತಿ ನೀವು ತಂತ್ರನ ಮಾಡೋದ್ರಿಂದ ನಿಮ್ಮ ವ್ಯಾಪಾರದಲ್ಲಿ ಅಂದರೆ ಅಧಿಕ ಲಾಭನ ಪಡಿತೀರಾ. ಹಾಗೆಯೇ ಕೆಲವ್ರದ್ದು ಕಣ್ಣು ಸರಿ ಇರೋದಿಲ್ಲ ಜನಗಳದ್ದು ಅಲ್ವಾ? ಆ ಜನರ ದೃಷ್ಟಿ ಕೂಡ ಹೋಗಿ ನಿಮ್ಮ ಮನೆ ಅಂದರೆ ನಿಮ್ಮ ವ್ಯಾಪಾರದಲ್ಲಿ ಬಿಸ್ನೆಸ್ ಮಾಡ್ತಾ ಇರ್ತೀರಲ್ಲ, ಇಲ್ಲ ಕ್ಯಾಬ್ ಡ್ರೈವರ್ ಆಗಿ ಆಗಿರ್ತೀರಾ, ಇಲ್ಲ ಆಟೋ ಓಡಿಸ್ತಾ ಇರ್ತೀರಾ, ಇಲ್ಲ ಅಂತಂದರೆ ಯಾವ್ದಾದ್ರು ಒಂದು ಈ ಥರ ಚಿಕ್ಕ ಪುಟ್ಟ ಅಂಗಡಿನ ಇಟ್ಕೊಂಡಿರ್ತೀರಾ ಅಲ್ವಾ? ಸೊ ಜನಗಳ ದೃಷ್ಟಿ ಅದ್ರ ನಿಮ್ಮ ಮೇಲೆ ಬೀಳೋದ್ರಿಂದ ನಿಮಗೆ ವ್ಯಾಪಾರ ಸರಿಯಾಗಿ ಆಗ್ತಾ ಇರೋದಿಲ್ಲ, ಹಾಗೆಯೇ ಬಾಡಿಗೆ ಸರಿಯಾಗಿ ಸಿಗ್ತಾ ಇರೋದಿಲ್ಲ, ಆಟೋದಲ್ಲಿ ಕೂಡ ಬಾಡಿಗೆ ಇರೋದಿಲ್ಲ, ಕ್ಯಾಬ್ಗಳಲ್ಲೂ ಕೂಡ ಬಾಡಿಗೆ ಇರೋದಿಲ್ಲ. ಇಲ್ಲ ಅಂತಂದರೆ ಈಗ ಒಂದು ತರಕಾರಿ ವ್ಯಾಪಾರ ಮಾಡ್ತಾ ಇರ್ತೀರಾ, ಜನಗಳು ಜನಾಕರ್ಷಣೆ ಕೂಡ ಆಗ್ತಾ ಇರೋದಿಲ್ಲ, ಧನಾಕರ್ಷಣೆ ಕೂಡ ಆಗ್ತಾ ಇರೋದಿಲ್ಲ, ಜನಗಳು ಯಾರು ನಿಮ್ಮ ಅಂಗಡಿಗೆ ಬರ್ತಾ ಇರೋದಿಲ್ಲ. ಈಗ ಏನೊಂದು ವ್ಯಾಪಾರ ಮಾಡ್ತಾ ಇರ್ತೀರಾ, ಅದೆಲ್ಲ ಕೂಡ ಲಾಸ್ ಆಗ್ತಾ ಇದೆ ನಮಗೆ, ಏಳಿಗೆ ಏನಾದ್ರು ಆಗ್ತಾ ಇಲ್ಲ ನಮಗೆ, ಹಾಗೆಯೇ ಯಾವ್ದ್ರಲ್ಲೂ ನಮಗೆ ಒಳ್ಳೇದಾಗ್ತಾ ಇಲ್ಲ ಅಂತನ್ನೋರು ನಾನು ಇವಾಗ ಹೇಳುವಂಥ ಈ ಒಂದು ಚಿಕ್ಕ ತಂತ್ರನ ನೀವು ಮಾಡ್ಕೊಳ್ಳೋದ್ರಿಂದ ನಿಜವಾಗ್ಲೂ ತುಂಬಾನೇ ಒಳ್ಳೇದಾಗೇ ಆಗುತ್ತೆ ಗೈಸ್ ಆಯಿತಾ? ಅದು ಯಾವ ರೀತಿ ತಂತ್ರ ಏನದು ಅಂತ ನೀವು ಕೇಳಬಹುದು. ಅದನ್ನು ಹೇಳೋಕ್ಕಿಂತ ಮುಂಚೆ ನಿಮಗೆ ಗೊತ್ತಲ್ಲ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋರು ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ನನ್ನ ಧನ್ಯವಾದಗಳನ್ನ ತಿಳಿಸ್ತೀನಿ. ತಡ ಮಾಡದೆ ಯಾವುದದು ಏನದು ಅಂತ ಹೇಳ್ತೀನಿ ನಿಮಗೆ, ಸರಿನಾ ಗೈಸ್? ಏನಕ್ಕೆ ಈ ಥರ ನಿಮಗೆ ಆಗ್ತಾ ಇರುತ್ತೆ ಅಂತ ಅಂದರೆ, ಈಗ ಒಂದು ವ್ಯಾಪಾರ ಆಗ್ತಾ ಇರೋದಿಲ್ಲ ಅಲ್ವಾ? ಏನಕ್ಕಪ್ಪ ಅಂತ ನೀವು ಕೇಳ್ಬೋದು. ಇಷ್ಟು ದಿನ ನಮಗೆ ಚೆನ್ನಾಗಿ ವ್ಯಾಪಾರ ಆಗ್ತಾ ಇತ್ತು, ಆದರೆ ಇವಾಗ ನಮಗೆ ವ್ಯಾಪಾರ ಫುಲ್ ಡಲ್ ಆಗಿದೆ. ಇಲ್ಲ ಅಂತಂದರೆ ಈ ರೀತಿ ಆಟೋದಲ್ಲಿ ಜನಗಳು ತುಂಬ ಬಾಡಿಗೆ ಚೆನ್ನಾಗಿ ಸಿಗ್ತಿತ್ತು, ಬಟ್ ಇವಾಗ ನಮಗೆ ಬಾಡಿಗೆ ಸರಿಯಾಗಿ ಸಿಗ್ತಾ ಇಲ್ಲ. ಕ್ಯಾಬ್ಗಳಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ನನಗೆ ಜನಗಳು ಬರ್ತಾ ಇದ್ರು, ಬಟ್ ಯಾರು ಕೂಡ ಇವಾಗ ಬರ್ತಾ ಇಲ್ಲ, ತುಂಬಾ ಕಷ್ಟ ಆಗ್ತಿದೆ. ಇರೋ ಸಾಲಗಳನ್ನ ನಮಗೆ ತೀರ್ಸೋಕ್ಕಾಗ್ತಾ ಇಲ್ಲ, ಮನೆ ನಡೆಸ್ಲಿಕ್ಕೂ ಕೂಡ ಕಷ್ಟ ಆಗ್ತಿದೆ, ಮನೆ ರೇಷನ್ ಕಟ್ಟಕ್ಕೆ ತರಕ್ಕಾಗ್ತಾ ಇಲ್ಲ, ಬಾಡಿಗೆ ಕಟ್ಟಕ್ಕಾಗ್ತಾ ಇಲ್ಲ, ಮಕ್ಕಳು ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ. ಈ ಥರ ಹಲವಾರು ರೀತಿ ಪ್ರಾಬ್ಲಮ್ಸ್ನ ನೀವು ಕೂಡ ಫೇಸ್ ಮಾಡ್ತಾ ಇರ್ತೀರ ಅಲ್ವಾ? ಸೊ ಯಾಕೆ ಈ ಥರ ಆಗ್ತಿದೆ ಅಂತಂದರೆ ಜನಗಳ ಕೆಟ್ಟ ದೃಷ್ಟಿ ಗೈಸ್ ಆಯಿತಾ? ಜನಗಳ ಕೆಟ್ಟ ದೃಷ್ಟಿ ಬೀಳೋದ್ರಿಂದ ನಿಮಗೆ ಈ ರೀತಿ ನೋಡಪ್ಪ ಅವರು ಎಷ್ಟು ಚೆನ್ನಾಗಿ ಬದುಕ್ತಿದ್ದಾರೆ ಅಲ್ವಾ, ಅವರು ಎಷ್ಟು ಚೆನ್ನಾಗಿ ಬಾಡಿಗೆ ಸಿಗ್ತಾ ಇದೆ ಅವ್ರಿಗೆ, ಅವ್ರ ಬಿಸ್ನೆಸ್ ಎಷ್ಟು ಎಷ್ಟು ಚೆನ್ನಾಗಿ ಆಗ್ತಿದೆ ಅಲ್ವಾ, ನಮಗೆ ಮಾತ್ರ ಏನೂ ಇಲ್ಲ, ನಮಗೇನೂ ಆಗ್ತಾಯಿಲ್ಲ ಅಂತ ನೋಡಿ ನೋಡಿ ಕೊರಗೋರು ಇರ್ತಾರೆ, ಜೊತೆಗೆ ಕಣ್ಣಾಕೋರು ಇರ್ತಾರೆ ಆಯಿತಾ. ಈ ನರದೃಷ್ಟಿ ಆಗಿರಬಹುದು, ಜನಗಳ ಕೆಟ್ಟ ದೃಷ್ಟಿ ಆಗಿರಬಹುದು, ಇದೆಲ್ಲದನ್ನು ನಾನು ಯಾವ ರೀತಿ ನೀವು ನಿವಾರಣೆ ಮಾಡ್ಕೊಳ್ಬಹುದು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಆಯಿತಾ. ಏನಿಲ್ಲ ಗೈಸ್, ಇದನ್ನು ನಿವಾರಣೆ ಮಾಡ್ಕೊಳ್ಳಿಕ್ಕೆ ಈ ಒಂದು ಚಿಕ್ಕ ತಂತ್ರನ ನೀವು ನಂಬಿಕೆ ಇಟ್ಟು ಶ್ರದ್ಧಾ ಭಕ್ತಿಯಿಂದ ನೀವು ಮಾಡಬೇಕಾಗತ್ತೆ, ಸರಿನಾ? ಓ ಏನು ಇದು ಮಾಡಿದ ತಕ್ಷಣ ಆಗ್ಬಿಡುತ್ತಾ ಅಂತ ನೀವು ಅಂದ್ಕೊಳ್ಬಹುದು ಆಯಿತಾ. ಆದರೆ ನನ್ನ ಚಾನಲ್ನಲ್ಲಿ ಬಂದು ಗೈಸ್, ನಾನು ಇದನ್ನು ತಿಳ್ಕೊಂಡು ಆಮೇಲೆ ಒಂದ್ಸಲ ನಾನು ಎಕ್ಸ್ಪೆರಿಮೆಂಟ್ ಮಾಡಿ ಅದಾದ್ಮೇಲಿಂದ ನಾನು ನಿಮಗೆ ಶೇರ್ ಮಾಡೋದು, ಸರಿನಾ? ಸುಮ್ಮ ಸುಮ್ಮನೆ ಅವರು ಹೇಳಿದ್ರು ಇವ್ರು ಹೇಳಿದ್ರು ಅಂತ ಮಾಡೋದಿಲ್ಲ. ನಾನು ನಾನೊಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡ್ತೀನಿ ಅದು ಅದನ್ನು ಆಯಿತಾ. ಅದು ನನಗೆ ವರ್ಕೌಟ್ ಆಯಿತು ಅಂತ ಅಂದರೆ ಮಾತ್ರ ನಾನು ನಿಮಗೆ ಶೇರ್ ಮಾಡೋದು. ಯಾಕಂದರೆ ನೀವು ನನ್ನ ಬೈಕೊಳ್ಬಾರ್ದು ಅಲ್ವಾ, ನೋಡಪ್ಪ ಇವ್ರು ಹೇಳಿದ ತಕ್ಷಣ ನಾನು ಮಾಡಿದೆ ಬಟ್ ನಂಗೆ ಒಳ್ಳೇದಾಗಲಿಲ್ಲ ಅಂತ ನೀವು ಕೂಡ ಬೈಕೊಳ್ಬಾರ್ದು. ಸೊ ಹಾಗಾಗಿ ನಾನೊಂದ್ಸಲ ಎಕ್ಸ್ಪೆರಿಮೆಂಟ್ ಮಾಡಿನೇ ನಾನು ನಿಮಗೆ ಶೇರ್ ಮಾಡೋದು, ಸರಿನಾ? ಓಕೆ ಗೈಸ್, ಇದನ್ನು ನೀವು ಈ ಚಿಕ್ಕ ತಂತ್ರನ ಮಾಡ್ಕೊಳ್ಳಿಕ್ಕೆ ಈ ರೀತಿ ಒಂದು ಕೆಂಪು ಬಟ್ಟೆನ ತಗೊಳ್ಬೇಕಾಗತ್ತೆ ಆಯಿತಾ. ಈ ಕೆಂಪು ಬಟ್ಟೆನ ಯಾಕೆ ತಗೊಳ್ಬೇಕು ಅಂತ ನೀವು ಕೇಳಬಹುದು. ಯಾವುದಾದ್ರೂ ಕೆಟ್ಟ ದೃಷ್ಟಿನ ನಿವಾರಣೆ ಮಾಡಲಿಕ್ಕೆ ಈ ಕೆಂಪು ಅನ್ನೋದನ್ನ, ಕೆಂಪು ಬಟ್ಟೆನ ಯೂಸ್ ಮಾಡ್ತಾರೆ ಆಯಿತಾ. ಈ ರೀತಿ ಒಂದು ಚಿಕ್ಕದು ಒಂದು ಕೆಂಪು ಬಟ್ಟೆನ ನೀವು ತಗೊಳ್ಬೇಕಾಗತ್ತೆ. ತಗೊಂಡು ಇದರೊಳಗಡೆ ನೀವು ಏನು ಮಾಡಬೇಕಾಗತ್ತೆ ಅಂತ ಅಂದರೆ, ಒಂದು ರೂಪಾಯಿ ಕಾಯಿನ್ನ ನೀವು ಇದರೊಳಗಡೆ ಹಾಕಬೇಕು, ಸರಿನಾ? ಒಂದು ರೂಪಾಯಿ ಕಾಯಿನ್ನ ನೀವು ಹಾಕೊಂಡು ಇದ್ರ ಒಳಗಡೆಗೆ ಎರಡು ಲಕ್ಷ್ಮಿ ಕವಡೆನ ನೀವು ಹಾಕಬೇಕಾಗತ್ತೆ, ಸರಿನಾ? ಒಂದು ರೂಪಾಯಿ ಕಾಯಿನ್ ಹಾಕಿ ಎರಡು ಲಕ್ಷ್ಮಿ ಕವಡೆನ ಹಾಕಿ ಇದ್ರೊಳಗಡೆ. ಆಮೇಲೆ ಇದ್ರೊಳಗಡೆ ಏನು ಮಾಡಬೇಕು ಅಂತಂದರೆ ಐದು ಲವಂಗನ ನೀವು ಹಾಕಬೇಕು. ಲವಂಗನ ಕ್ಲೀನಾಗಿ ನೋಡ್ಕೊಳ್ಳಿ, ಮುಂದೆ ಚೆನ್ನಾಗಿ ಮೊಗ್ಗಿರಬೇಕು, ಮೊಗ್ಗಿಲ್ಲದೆಲ್ಲ ಹಾಕಕ್ಕೆ ಹೋಗ್ಬೇಡಿ, ಮೊಗ್ಗಿದ್ದನ್ನೇ ಕ್ಲೀನಾಗಿ ನೋಡಿಕೊಂಡು ಐದು ಲವಂಗನ ಇದ್ರೊಳಗಡೆ ಹಾಕೋಬೇಕಾಗತ್ತೆ. ಹಾಕೊಂಡು ನೀವು ಇದ್ರ ಜೊತೆಗೆ ಎರಡು ಲಕ್ಷ್ಮಿ ಕವಡೆನ ನೀವು ಹಾಕೊಳ್ಬೇಕು, ಸರಿನಾ? ಒಂದು ರೂಪಾಯಿ ಕಾಯಿನ್ ಹಾಕಿ, ಐದು ಲವಂಗ ಹಾಕಿ, ಹಾಗೇನೆ ಒಂದು ಎರಡು ಲಕ್ಷ್ಮಿ ಕವಡೆನ ನೀವು ಹಾಕೊಂಡು ಇದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹಾಗೇನೆ ಸ್ವಲ್ಪ ಪಚ್ಚಕರ್ಪೂರ ಆಯ್ತಾ, ಪಚ್ಚಕರ್ಪೂರ ಬರುತ್ತಲ್ಲ ಅದನ್ನು ಕೂಡ ತಗೊಂಡು ಸ್ವಲ್ಪ ಪಚ್ಚಕರ್ಪೂರನ ಹಾಕಿ ಸ್ವಲ್ಪ ಅಕ್ಷತೆನ ನೀವು ಹಾಕೋಬೇಕು. ಅಕ್ಷತೆನ ಹೊಸದನ್ನೇ ಮಾಡ್ಕೊಳ್ಳಿ, ಹಳೆದೆಲ್ಲ ಯೂಸ್ ಮಾಡಕ್ ಹೋಗ್ಬೇಡಿ. ಅಕ್ಷತೆನ ನೀವು ಹಾಕೊಂಡು ಇದನ್ನ ಒಂದು ಚಿಕ್ಕ ಗಂಟನ ನೀವು ಮಾಡ್ಕೊಳ್ಬೇಕಾಗತ್ತೆ, ಸರಿನಾ? ಒಂದು ರೂಪಾಯಿ ಕಾಯಿನು, ಐದು ಲವಂಗ, ಹಾಗೇನೆ ಸ್ವಲ್ಪ ಪಚ್ಚಕರ್ಪೂರ, ಎರಡು ಲಕ್ಷ್ಮಿ ಕವಡೆ, ಅರಿಶಿನ ಕುಂಕುಮ ಮತ್ತೆ ಅಕ್ಷತೆ ಕಾಳು ಇಷ್ಟನ್ನ ಹಾಕ್ಬಿಟ್ಟು ಒಂದು ಚಿಕ್ಕದ ಗಂಟನ್ನ ನೀವು ಮಾಡ್ಕೊಳ್ಬೇಕು, ಸರಿನಾ? ಮಾಡಿಕೊಂಡು ನೀವು ಏನು ಮಾಡಬೇಕು ಅಂತ ಅಂದರೆ, ಈಗ ನಾಳೆ ಅಮಾವಾಸ್ಯೆ ಇದೆ ಅಲ್ವಾ, ಬೆಳಿಗ್ಗೆ ಎದ್ದಳಿ ಎದ್ದು ಕ್ಲೀನಾಗಿ ಮನೆಯೆಲ್ಲನೂ ಕೂಡ ಫಸ್ಟು ಕ್ಲೀನ್ ಮಾಡ್ಕೊಳ್ಳಿ, ಸರಿನಾ? ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನ ಹಾಕ್ಬಿಟ್ಟು ಮನೆನ ಒರೆಸ್ಕೊಳ್ಳಿ. ಇಲ್ಲ ಅಂತ ಅಂತ ಅಂದರೆ ನೀರೊಳಗಡೆ ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಮನೆಯನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡು ಸ್ವಲ್ಪ ಅರಿಶಿನ ನೀವು ಮನೆಗೆಲ್ಲ ಪ್ರೋಕ್ಷಣೆನ ಮಾಡ್ಕೊಳ್ಬೇಕು, ಸರಿನಾ? ಇನ್ನೊಂದು ವಿಷಯ ಹೇಳ್ತೀನಿ ಗೈಸ್, ಯಾವತ್ತೂ ಕೂಡ ಅಷ್ಟೇ ನಾವು ಹೊರಗಡೆ ಪೂಜೆ ಮಾಡೋಕ್ಕಿಂತ ಮುಂಚೆ ಮನೆಯಲ್ಲಿ ಪೂಜೆನ ಮಾಡಿ ಆಮೇಲೆ ನಾವು ಹೊರಗಡೆ ಪೂಜೆನ ಮಾಡಬೇಕು, ಆಯಿತಾ? ಮನೆಯಲ್ಲಿ ಫಸ್ಟ್ ಪೂಜೆ ಮಾಡಿ. ಈಗ ಟೆಂಪಲ್ಗೆ ಹೋಗ್ಬೇಕು ಅಂತ ಇರ್ತೀರಾ, ಒಬ್ಬೊಬ್ರು ಕೆಲವರು ಏನು ಮಾಡ್ತಾರೆ ಅಂತಂದರೆ ಟೆಂಪಲ್ಗೆ ಹೋಗಿದ್ದು ಬಂದ್ಬಿಟ್ಟು ಆಮೇಲೆ ಮನೆಯಲ್ಲಿ ದೀಪ ಹಚ್ಚೋಣ ಅನ್ನೋರು ಇದ್ದಾರೆ. ನಾನು ನಾನು ಅದನ್ನು ಡೈರೆಕ್ಟಾಗಿ ನೋಡಿದ್ದೀನಿ, ಆಯಿತಾ? ಸೊ ಅದಕ್ಕೆ ಹೇಳ್ತಾ ಇರೋದು, ಆ ಥರವ್ರು ಕೂಡ ಇದ್ದಾರೆ. ಫಸ್ಟ್ ಏನು ಮಾಡ್ತಾರೆ ಅಂತಂದರೆ ಹೊರಗಡೆ ಹೋಗಿ ಟೆಂಪಲ್ ಕ್ಲೋಸ್ ಮಾಡಿಬಿಡ್ತಾರೆ. ಫಸ್ಟ್ ಹೋಗಿ ಟೆಂಪಲಲ್ಲಿ ನಾವು ಪೂಜೆ ಮುಗಿಸ್ಕೊಂಡು ಬಂದ್ಬಿಡೋಣ, ಆಮೇಲೆ ಬೇಕಾದ್ರೆ ಬಂದು ಮನೆಯಲ್ಲಿ ದೀಪ ಹಚ್ಚೋಣ ನಿಧಾನಕ್ಕೆ, ಈ ಥರ ಎಲ್ಲ ಮಾಡೋರು ಇರ್ತಾರೆ. ಆ ಥರ ದಯವಿಟ್ಟು ಮಾಡೋಕೆ ಹೋಗ್ಬೇಡಿ, ಅದು ಒಳ್ಳೇದಲ್ಲ, ಸರಿನಾ? ಫಸ್ಟ್ ನಾವು ಮನೆಯಲ್ಲಿ ಪೂಜೆನ ಮಾಡಿ ಆಮೇಲೆ ನಾವು ದೇವಸ್ಥಾನಕ್ಕೆ ಹೋಗಿ ಪೂಜೆನ ಮಾಡಬೇಕು. ಯಾವತ್ತಾದರೂ ಅಷ್ಟೇ, ನೀವು ಎದ್ದೇಳೋದು ಒಂದು ಅರ್ಧ ಗಂಟೆ ಮುಂಚೆನೇ ಎದ್ದೇಳಿ, ಆದರೆ ಮನೆಯಲ್ಲಿ ದೀಪನ ಹಚ್ಚಿದೇನೆ ನೀವು ಯಾವುದೇ ಕಾರಣಕ್ಕೂ ದೇವಸ್ಥಾನಕ್ಕೆ ಹೋಗಬಾರ್ದು. ಫಸ್ಟ್ ಮನೆಯಲ್ಲಿ ದೀಪನ ಹಚ್ಚಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬೇಕಾಗತ್ತೆ. ಮನೆ ಆಮೇಲೆ ಅಂದರೆ ಅರ್ಶಿನ ಮನೆಯಲ್ಲೆಲ್ಲ ಪ್ರೋಕ್ಷಣೆ ಮಾಡಿಕೊಂಡು ದೀಪನ ಹಚ್ಕೊಳ್ಳಿ ಮನೆಯಲ್ಲಿ, ಸರಿನಾ? ದೀಪ ಎಲ್ಲ ಹಚ್ಚಿಬಿಟ್ಟು ಹಾಗೇನೆ ಅದೆಲ್ಲ ಆದಮೇಲೆ ದೇವಿಗೆಲ್ಲ ಕೈ ಮುಗಿರಿ, ಪೂಜೆ ಮಾಡಿ. ಪೂಜೆ ಎಲ್ಲ ಆದಮೇಲೆ ಈ ರೀತಿ ಒಂದು ಚಿಕ್ಕ ಗಂಟನ ನೀವು ಮಾಡಿಕೊಂಡು ಇದು ಇದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಹೂವನ್ನ ಹಾಕ್ಬಿಟ್ಟು ಇದಕ್ಕೂ ಕೂಡ ಪೂಜೆ ಮಾಡಿ. ಅದಕ್ಕಿಂತ ಮುಂಚೆ ನೀವು ಇದನ್ನ ಗಂಟನ್ನ ಕೈಯಲ್ಲಿ ಇಟ್ಕೊಂಡು ನಿಮಗೆ ಯಾವ ರೀತಿ ಪ್ರಾಬ್ಲಮ್ಸ್ ಇದೆ ಅಂತಂದರೆ, ನೀವು ವ್ಯಾಪಾರ ಮಾಡೋ ಜಾಗದಲ್ಲಿ ನಿಮಗೆ ಏಳಿಗೆ ಆಗ್ತಾ ಇಲ್ಲ ಅಂತಂದರೆ, ಜನಗಳು ಬರ್ತಾ ಇಲ್ಲ, ಜನಾಕರ್ಷಣೆ ಆಗ್ತಾ ಇಲ್ಲ, ಧನಾಕರ್ಷಣೆ ಆಗ್ತಾ ಇಲ್ಲ, ನಮ್ಗೆ ಯಾವುದ್ರಲ್ಲೂ ಕೂಡ ಒಳ್ಳೇದಾಗ್ತಾ ಇಲ್ಲ, ಈ ರೀತಿ ನಿಮ್ಮ ಕಷ್ಟ ಏನಿದೆ. ಹಾಗೆಯೇ ಇಲ್ಲ ಅಂತಂದರೆ ಒಂದು ಆಟೋ ಡ್ರೈವರ್ ಆಗಿರಬಹುದು, ನಮ್ಮ ಆಟೋದಲ್ಲಿ ನಮಗೆ ಬಾಡಿಗೆ ಜಾಸ್ತಿ ಸಿಗ್ತಾ ಇಲ್ಲ, ಹಾಗೆಯೇ ಕ್ಯಾಬಲ್ಲೂ ಅಷ್ಟೇ ಕಾರಲ್ಲಿ ನಮಗೆ ಬಾಡಿಗೆ ಸಿಗ್ತಾ ಇಲ್ಲ, ಈ ರೀತಿ ಅನ್ನೋರು ಇರ್ತಾರ ಇರ್ತೀರ ಅಲ್ವಾ? ಅವರು ನಿಮ್ಗೆ ಯಾವ ರೀತಿ ಪ್ರಾಬ್ಲಮ್ಸ್ ಇದೆ ಅದನ್ನು ದೇವಿ ಮುಂದೆ ನೀವು ಈ ಗಂಟನ್ನ ಇಟ್ಕೊಂಡು ಒಂದು ಸಂಕಲ್ಪನ ನೀವು ಫಸ್ಟು ಮಾಡ್ಕೊಳ್ಬೇಕು, ಸರಿನಾ? ಈ ರೀತಿ ಸಂಕಲ್ಪನ ನೀವು ಮಾಡಿಕೊಂಡು ದೇವಿ ಮುಂದೆ ಅದಾದ್ಮೇಲಿಂದ ಇದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮ ಮತ್ತು ಹೂವನ್ನ ಹಾಕ್ಬಿಟ್ಟು ನೀವು ಕರ್ಪೂರ ಹಾಗೇನೆ ಗಂಧದ ಕಡ್ಡಿ ಧೂಪ ಎಲ್ಲನೂ ನೀವು ಬೆಳಗಬೇಕು. ಬೆಳಗ್ಬಿಟ್ಟು ನೀವು ಇದನ್ನೇನು ಮಾಡಬೇಕು ಅಂತಂದರೆ ಗಾಯ್ಸ್, ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಈಗ ತರಕಾರಿ ವ್ಯಾಪಾರ ಮಾಡ್ತಾ ಇರ್ತೀರಾ ಅಲ್ವಾ, ಈ ಅಲ್ಲಿ ನೀವು ಜನರಿಗೆ ಕಾಣೋ ರೀತಿ ಇದನ್ನ ಈ ಗಂಟನ್ನ ನೀವು ಇಡಬೇಕಾಗತ್ತೆ, ಸರಿನಾ? ಹಾಗೇನೆ ಕ್ಯಾಬ್ಗಳಲ್ಲಿ ಅಂದರೆ ಕಾರಲ್ಲಿ ನೀವು ಮೇಲ್ಗಡೆ ಏನಾದರೂ ಒಂದು ಕಟ್ಟಿರ್ತೀರ ನೋಡಿ, ಅಲ್ಲಿ ಬೇಕಾದ್ರೆ ಮುಂದೆ ಅಂದರೆ ಜನ ಹಿಂದೆ ಕುತ್ಕೊಳ್ಳೋರಿಗೆ ಆ ಗಂಟನ್ನೋದು ಕಾಣಬೇಕು. ಆ ರೀತಿ ನೀವು ಮೇಲ್ಗಡೆ ಕಟ್ಕೊಳ್ಳೋದಾಗಿರಬಹುದು, ಇಲ್ಲ ಸ್ಟೇರಿಂಗ್ ಹತ್ರ ಕಟ್ಕೊಳ್ಳೋದಾಗಿರಬಹುದು. ಈ ರೀತಿ ಜನಗಳಿಗೆ ಕಾಣೋ ರೀತಿ ನೀವು ಕಟ್ಕೊಳ್ಬೇಕು. ಆಟೋದಲ್ಲೂ ಅಷ್ಟೇ. ಅದಕ್ಕಿಂತ ಮುಂಚೆ ಗಾಯ್ಸ್ ನೀವು ಆಟೋ ಮತ್ತು ಕ್ಯಾಬ್ ಏನಾದ್ರು ಓಡಿಸೋರು ಅದನ್ನು ಕ್ಲೀನಾಗಿ ಫಸ್ಟು ಕ್ಲೀನ್ ಮಾಡ್ಕೊಳ್ಳಿ. ಅಂದರೆ ಸರ್ವಿಸ್ ಆದರೂ ಮಾಡಿಸ್ಬೋದು, ಇಲ್ಲಾಂದರೆ ನೀವೇ ವಾಟರ್ ವಾಶ್ ಮಾಡ್ಕೋತೀರಾ ಅಂತಂದರೆ ವಾಟರ್ ವಾಶ್ ಮಾಡ್ಕೊ ಮಾಡಿಸ್ಕೋಬೋದು, ಹೊರಗಡೆ ಮಾಡಿಸ್ಕೋಬೋದು, ಇಲ್ಲ ನೀವೇ ಮಾಡ್ಕೊಳ್ತೀರಾ ಅಂದರೆ ಮನೇಲೂ ಕೂಡ ಅದನ್ನು ಮಾಡಿಕೊಂಡು ಅದಾದ್ಮೇಲಿಂದ ನೀವು ಕ್ಲೀನಾಗಿ ಪೂಜೆನ ಮಾಡಿಬಿಟ್ಟು ಆಮೇಲೆ ಈ ಗಂಟನ್ನ ಅಲ್ಲಿ ಕಟ್ಟಬೇಕಾಗತ್ತೆ, ಸರಿನಾ? ಈ ರೀತಿ ಕಟ್ಟೋದ್ರಿಂದ ಏನಾಗುತ್ತೆ ಅಂತ ಅಂದರೆ ಜನಗಳು ಬಂದು ನಿಮ್ಮ ಕ್ಯಾಬಲ್ಲಿ ಕೂತ್ಕೊಳ್ತಾರೆ ಅಲ್ವಾ, ಆವಾಗ ಅವ್ರ ಕಣ್ಣು ಬಂದು ಆ ಕೆಂಪು ಗಂಟು ಅಂದರೆ ಆ ಕೆಂಪು ಗಂಟು ಕಟ್ಟಿರ್ತೀರಲ್ಲ ಅದ್ರ ಮೇಲೆ ಹೋಗುತ್ತೆ, ಸರಿನಾ? ಈ ದೃಷ್ಟಿ ನಿವಾರಣೆಗೋಸ್ಕರ ಈ ಕೆಂಪು ಬಟ್ಟೆನ ನಾವು ಯೂಸ್ ಮಾಡೋದು, ಸರಿನಾ? ಸೊ ಹಾಗಾಗಿ ಯಾವುದೇ ಒಂದು ದೃಷ್ಟಿ ಅದು ನಿಮ್ಮ ಮೇಲೆ ಬೀಳಕ್ಕಿಂತ ಮುಂಚೆ ಆ ಕೆಂಪು ಗಂಟು ಮೇಲೆ ಬೀಳುತ್ತೆ, ಸರಿನಾ? ಆವಾಗ ನಿಮ್ಮ ಮೇಲೆ ನಿಮಗೆ ದೃಷ್ಟಿ ಅನ್ನೋದು ಬೀಳೋದಿಲ್ಲ, ಆ ಕೆಂಪು ಗಂಟು ಮೇಲೆ ದೃಷ್ಟಿ ಹೋಗುತ್ತೆ. ಸೊ ಹಾಗಾಗಿ ಇನ್ನು ಅಂತಂದರೆ ಈಗ ತರಕಾರಿ ವ್ಯಾಪಾರ ಮಾಡೋರಾಗಿರ್ಬಹುದು, ಇಲ್ಲ ಅಂದರೆ ಯಾವುದೋ ಒಂದು ಫ್ಯಾನ್ಸಿ ಸ್ಟೋರ್ ಇಟ್ಕೊಂಡಿರ್ತೀರ, ಅವರು ಕೂಡ ಅಷ್ಟೇ ದೇವ್ರ ಫೋಟೋ ಇಟ್ಟಿರ್ತೀರ ಅಲ್ವಾ, ಆ ದೇವ್ರ ಫೋಟೋದ ಹತ್ರ ಈ ಗಂಟನ್ನ ತಗೊಂಡೋಗ್ಬಿಟ್ಟು ನೀವು ಇಟ್ಬಿಡಿ ಅದ್ರ ಮುಂದೆ, ಸರಿನಾ? ಆವಾಗ ಬರ್ತಾರಲ್ವಾ, ಇಲ್ಲಾಂದರೆ ಮೇಲ್ಗಡೆ ಕೂಡ ನೀವು ಕಟ್ಕೋಬೋದು. ಜನಗಳು ಬಂದ ತಕ್ಷಣ ಅದನ್ನು ನೋಡಿದ್ಮೇಲೆ, ಅಂದರೆ ಜನಗಳು ಬಂದ ತಕ್ಷಣ ಕಾಣೋ ರೀತಿ ನೀವು ಅದನ್ನು ಈ ಗಂಟನ್ನ ನೀವು ಇಡಬೇಕಾಗತ್ತೆ, ಸರಿನಾ? ಅದನ್ನ ನೋಡಿದ ತಕ್ಷಣ ಜನಗಳದ್ದು ದೃಷ್ಟಿ ಅಲ್ಲೋಗಿ ನಿಮಗೆ ಯಾವುದೇ ರೀತಿ ದೃಷ್ಟಿ ಆಗೋದಿಲ್ಲ. ಈ ಜನಗಳ ಏನಾದರೂ ದೃಷ್ಟಿ ಹಾಕ್ಬಿಟ್ರೆ ಗಾಯ್ಸ್ ನಿಜವಾಗ್ಲೂ ಉದ್ಧಾರ ಅಂತೂ ಆಗೋದಿಲ್ಲ. ಸೊ ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ಜನಗಳ ದೃಷ್ಟಿ ಆಗದೇ ಇರೋ ರೀತಿ ಈ ರೀತಿ ಚಿಕ್ಕ ಪುಟ್ಟ ತಂತ್ರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಅಂದರೆ ಯಾವುದೇ ರೀತಿ ಪ್ರಾಬ್ಲಮ್ಸ್ನ ನಾವು ಫೇಸ್ ಮಾಡೋ ನೆಸೆಸಿಟಿ ಬರೋದಿಲ್ಲ. ನಿಮಗೆ ಜನಗಳು ಕೂಡ ಜಾಸ್ತಿ ಬರ್ತಾರೆ, ಹಾಗೆಯೇ ಹಣ ಅನ್ನೋದು ದುಪ್ಪಟ್ಟಾಗ್ತಾ ಹೋಗುತ್ತೆ, ಮತ್ತು ಏಳಿಗೆ ಕೂಡ ಆಗ್ತಾ ಹೋಗುತ್ತೆ, ಧನಾಕರ್ಷಣೆ ಆಗುತ್ತೆ, ಅಂಗಡಿಲಾಗಿರಬಹುದು ಇಲ್ಲ ಕ್ಯಾಬ್ಗಳಲ್ಲಾಗಿರ್ಬಹುದು, ಸರಿನಾ? ಈ ರೀತಿ ಒಂದು ಚಿಕ್ಕ ತಂತ್ರನ ಮಾಡಿಕೊಂಡು ಬೇಕಾದ್ರೆ ನೀವು ಟ್ರೈ ಮಾಡಿ. ಈ ತಂತ್ರನ ನಿಜವಾಗ್ಲೂ ವರ್ಕೌಟ್ ಆಗೇ ಆಗುತ್ತೆ. ವರ್ಕೌಟ್ ಆಯಿತು ಆದಮೇಲೆ ನನಗೆ comment ಮಾಡೋದನ್ನ ಮರಿಬೇಡಿ. ಹಾಗೆಯೇ ಹಲವಾರು ಜನಕ್ಕೆ ಈ ರೀತಿ ತುಂಬಾ ಫೇಸ್ ಮಾಡ್ತಾ ಇರ್ತಾರೆ, ಆಯಿತಾ? ಅವರೆಲ್ಲರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಎಲ್ಲರಿಗೂ ಕೂಡ ಇದು ಯೂಸ್ಫುಲ್ ಆಗೇ ಆಗುತ್ತೆ ನಿಜವಾಗ್ಲೂ, ಸರಿನಾ? ಓಕೆ ಗಾಯ್ಸ್, ಇವತ್ತಿನ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಆದಷ್ಟು ಶೇರ್ ಮಾಡಿ. ತುಂಬ ಜನ ಈ ರೀತಿ ಒದ್ದಾಡ್ತಾ ಇರ್ತಾರೆ, ಅವರೆಲ್ಲರೂ ಕೂಡ ಈ ತಂತ್ರನ ಮಾಡಿಕೊಂಡು ಎಲ್ಲರಿಗೂ ಕೂಡ ಒಳ್ಳೇದಾಗಲಿ ಅಂತ ನಾನು ಕೂಡ ದೇವ್ರ ಹತ್ರ ಬೇಡ್ಕೊಡ್ತೀನಿ, ಓಕೆನಾ? ಓಕೆ ಗಾಯ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆಯೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಾ? ಓಕೆ ಆಯಿತು. ಹಾಗೆಯೇ ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಹೊಸ ಇನ್ಫಾರ್ಮೇಷನ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, see you, take care.